ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್.
ವೇದಿಕೆ ಮೇಲೆ ಕೂತವ್ರು ಎಲ್ಲ ಮಹನೀಯರೇ, ಕೆಳಗಡೆ ಕೂತವ್ರು ಎಲ್ಲ ಮಹನೀಯರೇ, ಈ ಚುನಾವಣೆಯಲ್ಲಿ ಖಂಡಿತವಾಗಿಯೂ ನೀವು ನನ್ನ ಬೆನ್ನಿಗೆ ನಿಲ್ತೀರಿ ಅನ್ನುವಂಥದ್ದು ನನ್ನ ಆತ್ಮವಿಶ್ವಾಸವನ್ನಿದೆ. ನೀವು ನನ್ನ ಬೆನ್ನಿಗೆ ನಿಂತು ಗೆಲ್ಲಿಸಿ ಖಂಡಿತವಾಗಿಯೂ ಯಾವ ರೀತಿ ಹತ್ತು ವರ್ಷದಿಂದ ಬೆನ್ನು ಹತ್ತಿದ್ದು ಅವರಿಗೆ ಮುಂಬರುವಂತ ಐದು ವರ್ಷದಲ್ಲಿ ಅವರ ರಾಜಕೀಯ ಪರಿಸ್ಥಿತಿಯನ್ನು ನಿಮ್ಮ ಕಣ್ಣೆದುರಿಡ್ತೀನಿ ಅನ್ನುವಂಥದ್ದನ್ನು ನಾನು ನಿಮ್ಗೆ ಮಾತನ್ನ ಕೊಡ್ತೇನೆ. ಧಿಕ್ಕಾರನ ಹಾಕ್ತೀನಿ ನಾನು. ಸರಿಯಲ್ಲ ಇದು. ಅದು ಏನು ನಿಮ್ಮ ಮನೆ ಆಸ್ತಿ ಆಗಲ್ಲ ನಾಳೆ. ಸಹಕಾರ ಕ್ಷೇತ್ರದ ಎಲ್ಲ ಆಸ್ತಿ ಜನರ ಆಸ್ತಿ ಆಗಿದೆ. ಇವತ್ತು ನೀವು ಬಂದಿರಬೇಕು, ನಾಳೆ ನೀವು ಹೋಗ್ತೀರ ಅಲ್ಲಿಂದ. ಆದ್ರೆ ಒಂದು ಮೌಲ್ಯಾಧಾರಿತ ವ್ಯಾಲ್ಯೂ ಬೇಸ್ಡ್ ಪಾಲಿಟಿಕ್ಸ್ ಅನ್ನ ಮಾಡಬೇಕು. ಅದು ನಿಮ್ಮಿಂದ ಆಗಲ್ಲ. ನಿಮ್ಮ ಕುಟುಂಬದ ಡಿ ಎನ್ ಎಲ್ ಇಲ್ಲ ಇದನ್ನ. ನಿಮ್ಮ ಕುಟುಂಬದ ಡಿ ಎನ್ ಎಲ್ ದ್ವೇಷ ಬಿಟ್ಟಿ ಇಲ್ಲ. ಬಡವರನ್ನ, ರೈತರನ್ನ ಶೋಷಣೆಯನ್ನ ಮಾಡಿ ಒಳ್ಳೆ ಯಾರಾದರೂ ವ್ಯಾಪಾರ ಮಾಡ್ಲತ್ತೀರಂದ್ರೆ ಅವ್ರ ಮೇಲೆ ವಕ್ರ ಕಣ್ಣನ್ನು ಹಾಕಿ ಬರೀ ಭಯದ ವಾತಾವರಣ ನಿರ್ಮಾಣವನ್ನ ಮಾಡಿ ಮಾಡುವಂತ ನಿಮ್ಮ ರಾಜಕಾರಣಕ್ಕೆ ಕೊನೆಯನ್ನ ಹಾಡ್ತೀನಿ ಅನ್ನುವಂಥದ್ದನ್ನ ನಾನು ಸ್ಪಷ್ಟವಾಗಿ ಹೇಳ್ತೀನಿ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.